ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಸುಪ್ರೀಂ ಕೋರ್ಟ್ ಅನುಮತಿ ನೀಡಿದ ನಂತರ ರಾಮ ಜನ್ಮಭೂಮಿ ಸ್ಥಳದಲ್ಲಿ ಮಂದಿರ ನಿರ್ಮಾಣದ ಜವಾಬ್ದಾರಿಯನ್ನು ಚಂಪತ್ ರಾಯ್ ಅವರು ನಿರ್ವಹಿಸಿದರು. ಆಗಸ್ಟ್ 5, 2020ರಂದು ಭವ್ಯವಾದ ರಾಮ ಮಂದಿರದ ಭೂಮಿ ಪೂಜೆಯಿಂದ ಇಂದಿನವರೆಗೆ ಚಂಪತ್ ರಾಯ್ ಅವರು ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಯಾಗಿ ದೇವಾಲಯದ ಇಟ್ಟಿಗೆಯಿಂದ ಇಟ್ಟಿಗೆಯ ನಿರ್ಮಾಣವನ್ನು ನೋಡಿಕೊಂಡಿದ್ದರು. ಚಂಪತ್ ರಾಯ್ ಅವರು 1980ರ ದಶಕದಿಂದಲೂ ರಾಮ ಮಂದಿರ ಚಳುವಳಿಯೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ. ಅಯೋಧ್ಯೆಯ ಇತಿಹಾಸದ ಬಗ್ಗೆ, ಅದರ ದೇವಾಲಯಗಳಿಂದ ಬೀದಿಗಳವರೆಗೆ ರಾಯ್ ಅವರ ಜ್ಞಾನವನ್ನು ಗಮನಿಸಿದರೆ ಅವರನ್ನು ಎನ್ಸೈಕ್ಲೋಪೀಡಿಯಾ ಆಫ್ ಅಯೋಧ್ಯೆ ಎಂದು ಕರೆಯುತ್ತಾರೆ. ರಾಮ ಜನ್ಮಭೂಮಿಯ ಪ್ರಕರಣದ ಕುರಿತು ನ್ಯಾಯಾಲಯಗಳಲ್ಲಿ ತೀವ್ರ ಹೋರಾಟ ನಡೆದಾಗ ರಾಯ್ ಅವರು ರಾಮ್ಲಲ್ಲಾ ನಿವಾಸದ ಬಗ್ಗೆ ಸಾಕ್ಷ್ಯಚಿತ್ರಗಳೊಂದಿಗೆ ಹಿಂದೂ ಪರ ವಕೀಲರಿಗೆ ಸಹಾಯವನ್ನು ಮಾಡಿದರು. ರಾಮ್ಲಲ್ಲಾನ ಈ ರೆಕಾರ್ಡ್ ಕೀಪರ್ ಡಿಸೆಂಬರ್ 6, 1992ರ ಕರಸೇವೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಅದೇ ದಿನ ಬಾಬರಿ ಮಸೀದಿಯನ್ನು ಕೂಡ ಕೆಡವಲಾಯಿತು. ಚಂಪತ್ ರಾಯ್ ಅವರು ಉತ್ತರ ಪ್ರದೇಶದ ಬಿಜ್ನೌರ್ ಜಿಲ್ಲೆಯಲ್ಲಿ 1946ರಲ್ಲಿ ಜನಿಸಿದರು. ಅವರ ಪೂರ್ಣ ಹೆಸರು ಚಂಪತ್ ರಾಯ್. ಟೈಮ್ಸ್ ಆಫ್ ಇಂಡಿಯಾದ ವರದಿಯ ಪ್ರಕಾರ ಚಂಪತ್ ರಾಯ್ ಅವರ ಸಹೋದ್ಯೋಗಿಯೊಬ್ಬರು ಹೇಳ್ತಾರೆ, ಅವರು ಕಾಲೇಜಿನಲ್ಲಿ ರಸಾಯನಶಾಸ್ತ್ರ ಉಪನ್ಯಾಸವನ್ನು ನೀಡ್ತಾ ಇದ್ರು. ಅವರನ್ನು ಬಂಧಿಸಲು ಪೊಲೀಸ್ ತಂಡ ಆಗಮಿಸಿದಾಗ ಉಪನ್ಯಾಸ ಮುಗಿಯುವವರೆಗೆ ಕಾಯುವಂತೆ ರಾಯ್ ಕೇಳಿಕೊಂಡರು. ಅವರ ನಿಲುವು ಎಷ್ಟು ಸ್ಪಷ್ಟವಾಗಿತ್ತೆಂದರೆ ಅವರ ಹೇಳಿಕೆಗೆ ಪೊಲೀಸರು ತಲೆದೂಗಿ ಒಪ್ಪಿ ತರಗತಿ ಮುಗಿದ ಮೇಲೆ ಅವರನ್ನು ಕರೆದುಕೊಂಡು ಹೋದರು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಚಂಪತ್ ರಾಯ್ ಅವರು 18 ತಿಂಗಳ ಕಾಲ ಜೈಲಿನಲ್ಲಿದ್ದರು ಮತ್ತು ಈ ಸಮಯದಲ್ಲಿ ಅವರನ್ನು ಒಂದು ಜೈಲಿನಿಂದ ಇನ್ನೊಂದು ಜೈಲಿಗೆ ವರ್ಗಾಯಿಸಲಾಯಿತು. ಬಿಡುಗಡೆಯಾದ ನಂತರ ಚಂಪತ್ ರಾಯ್ ಅವರು ಉಪನ್ಯಾಸಕ ಹುದ್ದೆಯನ್ನು ತೊರೆದರು ಮತ್ತು ದೇವಾಲಯದ ಚಳುವಳಿಯ ನೇತೃತ್ವ ವಹಿಸಿದ್ದ ವಿಎಚ್ಪಿಗೆ ಸೇರಿದರು. ಅವಧ್ ಪ್ರದೇಶದಲ್ಲಿ ದೇವಸ್ಥಾನ ಚಳುವಳಿಗಾಗಿ ಯುವಕರನ್ನು ಸಂಘಟಿಸುವ ಕೆಲಸವನ್ನು ಮಾಡಿದರು. ರಾಯ್ ಅವರು ವಿಎಚ್ಪಿ ಅಂತಾರಾಷ್ಟ್ರೀಯ ಉಪಾಧ್ಯಕ್ಷ ಹುದ್ದೆಯನ್ನು ಕೂಡ ಹೊಂದಿದ್ದಾರೆ.